ನನ್ನ ಪ್ರಿಟಿ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಆ, ನನ್ನ ವಿಡಿಯೋನ ತೋರಿಸಿ ಈ ಶಾಪ್ ಬರ್ತಿರೋ ಅವ್ರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಯಾವುದು ಈ ಶಾಪ್, ಎಲ್ಲಿ ಸಿಗುತ್ತೆ ಈ ಥರ ಚಿನ್ನದಂತೆ ಹೊಳೆಯೋ ಬೆಳ್ಳಿ ಆಭರಣಗಳು ತಿಳ್ಕೊಬೇಕಾ? ವಿಡಿಯೋ ನೋಡಿ.
ಸರಿ, ಹಾರ ಎಲ್ಲ ಎಷ್ಟಾಗತ್ತೆ?
ಮೇಡಮ್, ಫಿಫ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹೌದು ಸರ್, ಇದರ ಬೆಲೆ ಎಷ್ಟಾಗುತ್ತೆ?
Madam, eight thousand eight thousand ಇಂದ ಟ್ವೆಂಟಿ ತೌಸಂಡ್ ಗಂಟ ಇದೆ.
ಇದ್ರದ್ದೆಲ್ಲ ಕಾಸ್ಟ್ ಎಷ್ಟಾಗುತ್ತೆ?
ಕಾಸ್ಟ್ ಬಂದು ನಿಮ್ಗೆ ಟೆನ್ ತೌಸಂಡ್ ಮೇಲೆ ಅಂತ ಮೇಡಮ್. ಟೆನ್ ತೌಸಂಡ್ ಇಂದ ಫಿಫ್ಟೀನ್ ತೌಸಂಡ್ ಗಂಟ ಇದೆ.
ಎಲ್ಲ ಒಂದು ಮೂವತ್ತರಿಂದ ನಲವತ್ತು ಗ್ರಾಮ್ ಇರುತ್ತಾ?
ಹಾ, ಮೂವತ್ತರಿಂದ ನಲವತ್ತು ಗ್ರಾಮ್ ಇದೆ.
ಸರ್, ಇದು ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಹೆವಿ ವೆಯ್ಟ್ ಇದೆ.
ಇದು ಪೆಂಡೆಂಟು ಪ್ಲಸ್ ಚೈನು ಸೇರಿ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಪೆಂಡೆಂಟ್ ಬಿಟ್ರೆ ನಿಮ್ಗೆ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ.
ಪೆಂಡೆಂಟ್ ಇಲ್ಲದೆ ಹದಿನಾರು ಸಾವಿರ.
ಪೆಂಡೆಂಟ್ ಇಲ್ಲ ಹದಿನಾರು ಸಾವಿರ ರೂಪಾಯಿ ಆಗುತ್ತೆ.
ಮತ್ತೆ ತುಂಬಾ ಹೆವಿ ವೆಯ್ಟ್, ತುಂಬಾ ಚೆನ್ನಾಗಿದೆ. ಸೊ ಈ ಪುಟಾಣಿ ಚೋಕರ್ ಎಷ್ಟಾಗುತ್ತೆ?
ಪುಟಾಣಿ ಚೋಕರ್ ಬಂದು ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
ಸೊ ಟ್ವೆಂಟಿ ಫೈವ್ ತೌಸಂಡ್ಗೆ ಒಂದು ಒಳ್ಳೆ ಸೆಟ್ ಬರುತ್ತೆ.
ಹಾ, ಸೆಟ್ ಬರುತ್ತೆ, ಸೆಟ್ ಬರುತ್ತೆ.
ಇದು ಪೆಂಡೆಂಟ್ ಇಲ್ಲದೆ ಬರೀ ಯು ಶೇಪ್ ಅಲ್ಲಿ ಸೇಮ್ ಪ್ಯಾಟರ್ನ್. ಸರ್, ಇದೆಷ್ಟಾಗ್ಬೋದು?
ಮೇಡಮ್, ಇದು ಬಂದು ಟ್ವೆಲ್ ತೌಸಂಡ್ ಆಗುತ್ತೆ.
ಸರ್, ಇದು ಸೆಟ್ ಎಷ್ಟಾಗ್ಬೋದು?
ಸೆಟ್ ಬಂದು ಫಿಫ್ಟೀನ್ ತೌಸಂಡ್ ಆಗುತ್ತೆ.
ಸರ್, ಈ ಸ್ಟೋನ್ ಸೆಟ್ ಎಷ್ಟಾಗುತ್ತೆ ಸರ್?
ಹದಿನಾರು ಸಾವಿರ ಆಗುತ್ತೆ, ಹದಿನಾರು ಸಾವಿರ ರೂಪಾಯಿ ಆಗುತ್ತೆ ಸೆಟ್.
ಹದಿನಾರು ಸಾವಿರ ವಿತ್ ವಾಲೆ ಸಿಗುತ್ತಾ?
ವಿತ್ ವಾಲೆ ಸೇರಿ.
ಎಲ್ಲಾನು ಆಲ್ಮೋಸ್ಟ್ ಸೇಮ್ ರೇಟ್ ಇರುತ್ತಾ?
ಹಾ, ಸೇಮ್.
ತುಂಬಾ ಚೆನ್ನಾಗಿದೆ. ಹಂಸಿನ ಬಾಲ್.
ಸರ್, ಬಳೆಗಳೆಲ್ಲ ಎಷ್ಟು ಗ್ರಾಮ್ಸ್ ಇಂದ ಇದೆ?
ಮೇಡಮ್, ಮೂವತ್ತು ಗ್ರಾಮಿಂದ ಐವತ್ತು ಗ್ರಾಮ್, ಅರವತ್ತು ಗ್ರಾಮ್, ಎಪ್ಪತ್ತು ಗ್ರಾಮ್ ಮಟ್ಟ ಇದೆ. ಅಗಲ ಇರೋ ಸ್ವಲ್ಪ ಎಪ್ಪತ್ತು ಗ್ರಾಮ್ ಬರುತ್ತೆ. ಕಡಿಮೆ ಅಗಲ ಕಡಿಮೆ ಇದ್ರೆ ಮೂವತ್ತು ಗ್ರಾಮ್, ನಲವತ್ತು ಗ್ರಾಮ್.
ಸರ್.
ಎಲ್ಲ ನಕಾಸ್ ಡಿಸೈನ್ಸು.
ತುಂಬಾ ಚೆನ್ನಾಗಿದೆ.
ನೀವು ಹೊರಗಡೆ ತಗೊಂಬೇಕಾದ್ರೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ ಗ್ರಾಮ್. ನಾವು ಟೂ ಸೆವೆಂಟಿ ಫೈವ್ ಇಂದ ಟೂ ಏಯ್ಟಿ ಕೊಡ್ತೀವಿ. ಆಲ್ಮೋಸ್ಟ್ ಸ್ವಲ್ಪ ಹೆಚ್ಚು ಕಡಿಮೆ ಇನ್ನು ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಓಕೆ, ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ನೋಡಿ ಬರೋ ನನ್ನ ಫಾಲೋವರ್ಸ್ಗೆ ನೀವು ಎಷ್ಟು ಡಿಸ್ಕೌಂಟ್ ಮಾಡ್ತೀರಾ?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ, ಸೊ ನನ್ನ ಪ್ರಿಟಿ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಆ, ನನ್ನ ವಿಡಿಯೋನ ತೋರಿಸಿ ಈ ಶಾಪ್ಗೆ ಬರ್ತಿರೋ ಅವ್ರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನನ್ನ ಹತ್ರ ತುಂಬಾ ಜನ ಕೇಳೋದು ಜುಮ್ಕಾ ಡಿಸೈನ್ಸ್ ಸಿಲ್ವರ್ ಅಲ್ಲಿ. ಸರ್, ಸ್ಟಾರ್ಟಿಂಗ್ ಪ್ರೈಸ್ ಏನಿರುತ್ತೆ?
ಸ್ಟಾರ್ಟಿಂಗ್ ರೇಂಜ್ ಬಂದು ಎರಡೂವರೆ ಸಾವಿರದಿಂದ ಐದು ಸಾವಿರ ತನಕ ಇದೆ.
ಓಕೆ.
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ನೀವು ಬಂದು ಚೆಕ್ ಮಾಡಿ. ಒಂದಕ್ಕಿಂತ ಒಂದು ಒಡವೆಗಳು ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್, ತುಂಬಾ ಡಿಸೈನ್ಸ್ ಕೂಡ ಇದೆ. ಸೊ ನೀವು ರಾಜ ಮಾರ್ಕೆಟ್ಗೆ ಬಂದ್ರೆ ರಾಜ ಮಾರ್ಕೆಟ್ ಅಲ್ಲಿರೋ ಫಸ್ಟ್ ಫ್ಲೋರ್ ಅಲ್ಲಿ ಜಿ ಕೆ ಬಿ ಸಿಲ್ವರ್ಸ್ ನ ವಿಸಿಟ್ ಮಾಡಿ. ಕಾಸ್ಟ್ ಕೂಡ ತುಂಬಾ ಅಫೋರ್ಡಬಲ್ ಆಗಿದೆ. ಡಿಸೈನ್ಸ್ ಅಂತೂ ಕೇಳಲೇಬೇಡಿ. ನನ್ನ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. Do visit G K B Silvers.